ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ನಾವು ಬಂದೆವು, ಹೊಂಟೇವು ನಾವು ಎಲ್ಲಿ ಅಂದ್ರೆ ಆಡಿ ಮಲ್ಲಯ್ಯನ ಗುಡ್ಡಗ. ಅದಕ್ಕೆ ಈಗ ನಾಷ್ಟ ಮಾಡಕ್ಕೆ ಬಂದೆವು. ಮೊದ್ಲ ನಮ್ಮ ಊರು ಸಮೀಪ ಇರುವಂಥ ಅಮೃತ ಹೋಟೆಲ್, ಬೆಸ್ಟ್ ಹೋಟೆಲ್ ಅಂದ್ರೆ ಇಲ್ಲಿ ನಮ್ಮ ಊರೊಳಗೆ ಅಮೃತ ಹೋಟೆಲ್. ಎಲ್ಲಿ ಅಂದ್ರೆ ಶಿರಗುಪ್ಪಿ. ಇಲ್ಲಿಂದ ಮುಗಿಸ್ಕೊಂಡಿನ ನಾವು ಹೋಗೋದು ಆಡಿ ಮಲ್ಲಯ್ಯನ ಗುಡ್ಡ. Let's go. ಈಗ ಸದ್ಯ ಇಲ್ಲೆಲ್ಲ ನಮ್ಮ ಮಂದಿ ಕೂತೈತಿ, ನಾಷ್ಟ ಮಾಡಕ್ಕೆ ಕೂತೈತಿ ಇಲ್ಲಿ ನೋಡ್ರಿ. ಇವ್ರದ ಮೊನ್ನೆ ಮದುವೆಗೆ ಜಸ್ಟ್ ಜೋಡಿ, ಇಲ್ಲಿ ಜೋಡಿ, ಇಲ್ಲಿ ಇವರ ಕಲರ್ ಸೇಮ್ ಅದ ನೋಡಿ, ಸೇಮ್ ಪಿಂಚ್. ಹಾ, ಅವರ ಮಾಮ, ಇವ್ರ ಮಾಮಿ, ತಂದೆ ತಾಯಿ, ಇವರ ತಂದೆ ತಾಯಿ. ಇಲ್ಲೆಲ್ಲ ಐತಿ. ಎಷ್ಟು ಮಂಡಳಿ ಐತಿ ನಮಗೆ ಈಗ ಸದ್ಯ. ಇದನ್ನೆಲ್ಲ ಕರ್ಕೊಂಡು ಹೋಗೋದೈತಿ ಆಡಿ ಮಲ್ಲಯ್ಯನ ಗುಡಿಗೆ ದೇವ್ರಿಗೆ. ಹೊಟ್ಟೆ ಹಸರ ಊಟ ಮಾಡಕ್ಕೆ ಊಟ ಬೇಕಂತ ಇಲ್ಲಿ ಒಬ್ರಿಗೆ ಹೇಳಿ ಬಿರಿಯಾನಿ ಮಾಡಿಸಿದಾರೆ, ವೆಜ್ ಬಿರಿಯಾನಿ. ಅದನ್ನ ಬೋಗಾಣಿ ಇಟ್ಕೊಂಡು ಹೋಗ್ಬೇಕು ನಾವ. ಇಲ್ಲಿ ಎಲ್ಲ ಹುಡುಗರು ಬಂದ ಈಗ ಗೋಳೆ ಮಾಡತ್ತಾವ, ಏನೇನು ತಂದು ಮಾಡಿದಾರೆ ಆಮೇಲೆ ಗೊತ್ತಿಲ್ಲ. ಸದ್ಯ ಅಲ್ಲಿ ನೋಡೋಣ ಬರ್ರಿ, ಏನೇನು ತಗೋ ಮಾಡಿದಾರೋ, ಏನೇನು ಐತಿ. ಬೋಗಾಣಿಗಳ್ರಿ ಬರತ್ತಾವ ನೋಡ್ರಿ, ಬೋಗಾಣಿಗಳು ತೊಗೊಂಡು ತೊಗೊಂಡು ಹೋಗೋಣ.
Very nice, very nice.
Biryani biryani, ವಾ ವಾ ವಾ, ಸೋ ನೈಸ್ ಬಿರಿಯಾನಿ.
ಹೊಡಿನೇನ್ರಿ ಈಗ ಚಿಕನ್ ಬಿರಿಯಾನಿ.
ಚಾಲು ಮಣ್ಣ ತೋರಿ, ತಾಟ್ಗಳು ತೋರಿ.
ತೋರ್ಲ ಬುಗಣ್ಣ
ಪೀಸ್ ಬರ್ತಾವ ನೋಡ್ರಿ.
ಪೀಸ್ ಮಾತ್ರ ಹೊಡಿತೆ.
ಓಯ್ ಬ್ಯಾಡಪ್ಪ, ನಾವು ವೆಜಿಟೇರಿಯನ್ ಇದೀವಿ.
ಚಪಾತಿ ಹಿಡಿದಾರ ನೋಡ್ರಿ ಬಿರಿಯಾನಿ ಸಂಗಟ.
ತಗೋಲಾವತ್ ನಾ ಕಿಶಾವಕ.
ಬೇಡಪ್ಪ, ಚಾ ಚಪಾತಿ.
Okay, let's go to Mallayya Mallayya.
RCB ಕರ್ನಾಟಕದ ಹೆಮ್ಮೆ.
6 ಸಲ ಸೋತ್ರು RCB, 60 ಸಲ ಸೋತ್ರು RCB, 60 ಸಲ ಸೋತ್ರು RCB.
Mallikarjuna ದೇವಿ ವನ ಆಡಿ.
ಇದು ಆಡಿ ಗುಡ್ಡ. ಸದ್ಯ ಗಾಡಿ ಘಾಟ್ ಸೆಕ್ಷನ್ ಯಾರತ್ತೇವ, ಘಾಟ್ ಘಾಟ್ ಫುಲ್ ತೋರ್ಸೋ ಅಷ್ಟು ಓರಿಲ್ಲ, ಕೊರೋನಾ ಒಳಗೆ ತೋರಿಸ್ತಾರ ಆ ರೀತಿ. ಆದ್ರೂ ಬೆಸ್ಟ್, ನಿಪ್ಪಾಣಿ ಹತ್ರ ಅಂದ್ರೆ ಬೆಸ್ಟ್. ಸಣ್ಣ ಮಳಿ ಐತಿ, ಜಬರಾಟ್ ಮಸ್ತ್ ಕಾಣತೈತಿ ಎಲ್ಲ ಕಡೆ ಮೋಡ ಕವಿದ ವಾತಾವರಣ. ಮತ್ ಇದ ಗುಡಿ ಇಲ್ಲಿ ಮೇಲೆ ಶಿಖರ ಕಾಣತೈತಿ ಈಗ ನಿಮಗ. ಇದ ದೇವಸ್ಥಾನ ಇಲ್ಲಿ ಆಡಿ ಮಲ್ಲಯ್ಯನ ಗುಡ್ಡ. ನಾವೇ ಫಸ್ಟ್ ಬಂದೆವು, ಇಲ್ಲೇ ಕಾಣತೈತಿ ಇದು ಗುಡಿ. ಇದು ನಮ್ಮ ಸೆಕೆಂಡ್ ಗಾಡಿ ಅದು. ಎರಡು ಕ್ರೂಸರ್ ಬಂದಾವ ನಮ್ಮ ಟೋಟಲ್.
ಮೇನ್ ಲೀಡರ್ಗಳು ಇರ್ತಾರಲ್ಲಿ.
ಬರ್ರಿ, ಬಂದ್ರ ಬಂದ್ರ ಬಾರು ಬಾರು ರಣಧೀರ. ನಮಸ್ಕಾರ. ಓ ಕ್ಯಾಮ್ರಾ ಯಾದ್ झालं की ನಮಸ್ಕಾರ केल्यावर. ಹಾಯ್ ಹಾಯ್, ಎಲ್ಲರೂ ಹಾಯ್ ಮಾಡ್ರಿ ಒಂದ್ಸರ್ತಿ, ಎಲ್ಲರೂ ಹಾಯ್. ಈ ಕಡೆ ಮಾಡ್ರಿ ಎಲ್ಲರೂ ಹಾಯ್. ಏ ನಾವು ಜೋಡಿಗಳು ಯಾಕೆ ಗಪ್ ಗುಮ್ಮನ ಹಿಂಡಿದವಲ್ಲ. ಹಾಯ್ ಇಲ್ಲಿ ಹಾಯ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದ್.
ಬಂದೆ ಗುಡ್ಡಕ್ಕೆ, ಆಡಿ ಗುಡ್ಡಕ್ಕೆ ಇಷ್ಟು ಮಂದಿ ಬಂದೇವು ನೋಡಪ್ಪ ಆಡಿ ಗುಡ್ಡಕ್ಕ. ಏನ್ ಮಾಡೋದು ಹೇಳ್ರಿ. ಇದು ಬರೀ ನಿಪ್ಪಾಣಿಂದ ಒಂದು 25-30 ಕಿಲೋಮೀಟರ್ನಾಗ ಅಷ್ಟೇ ಐತಿ. ಘಾಟ್ ಸೆಕ್ಷನ್ ಇದು ಮಸ್ತ್ ಐತಿ, ವ್ಯೂ ಅದು ಎಲ್ಲ ಕಡೆ ಬೆಸ್ಟ್ ಸಿಗ್ತೈತಿ. ಲೊಕೇಶನ್ ಮಸ್ತ್ ಐತಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿ ಮುಂದೆ ಗಾರ್ಡನ್ ಸೆಕ್ಷನ್ ಅದ ಎಲ್ಲ ಮಾಡಿದ್ದಾರೆ ಇಲ್ಲಿ. ಇದೇ ದೇವಸ್ಥಾನ ನಿಮ್ಗೆ ಇಲ್ಲಿ ನೋಡತ್ತಿರೋದು. ಇದು ಈ ದೇವಸ್ಥಾನದ ಮಹಿಮೆ ಭಾಳ ದೊಡ್ಡದೈತಿ. ನಂಗೆ ಆ್ಯಕ್ಚುಲಿ ಸ್ಟೋರಿ ಏನೈತಿ ಅಂತ ಗೊತ್ತಿಲ್ಲ ಅಷ್ಟೊಂದು. ನಾ ಇಲ್ಲಿ ಮೊದಲು ಒಂದು 2-3 ಸರ್ತಿ ಬಂದೆ ನಾನು, ಆದರೂ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಆದರೂ ಪವರ್ಫುಲ್ ದೇವ್ರ ಮಲ್ಲಿಕಾರ್ಜುನ ದೇವ್ರ ಬೆಸ್ಟ್ ಐತಿ. ವ್ಯೂ ಅಂತೂ ಇಲ್ಲಿ ನೇಚರ್ ಅಂತೂ ಎಲ್ಲ ಬೆಸ್ಟ್ ಐತಿ. ದೇವರು ಮಸ್ತ್ ಒಳಗೆ ಭಾಳ ಮಹಿಮೆ ಐತಿ ಅದ್ರ. ಈ ಗುಡ್ಡದ ಮೇಲೆ ಬರಕ ಎರಡು ರೀತಿ ಹಾದಿದಾವೆ. ಒಂದ ಈಗ ಬಂದ್ವಿ ಇದು ಬೈ ರೋಡ ಡೈರೆಕ್ಟ್ ಮೇಲೆ ಬರ್ಬೋದು. ಮತ್ತೊಂದು ಇದಂದ್ರೆ ಈ ಸೈಡ್ ಹಿಂಗೆ ಬಂದ್ರಂದ್ರೆ ಸ್ಟ್ರೇಟ್ ಅನ್ ನಡ್ಕೊಂತ ಬರ್ಬೋದು. ಸ್ಟೆಪ್ಸ್ ಅದಾವ, ನಡ್ಕೊಂತ ಬರಕ್ಕೆ ಬೆಸ್ಟ್. ಅಗದಿ ಖರೆ ಹೇಳ್ಬೇಕಂದ್ರೆ ನಡ್ಕೊಂತ ನಡ್ಕೊಂತ ನಡ್ಕೊಂತ. ಸಾಷ್ಟಾಂಗ ನಮಸ್ಕಾರ ಮಾಡೋ ವಿಧಾನ. ಇಲ್ಲಿ ಧ್ವಜಸ್ತಂಭ ತ್ರಿಶೂಲ್ ಐತಿ ಇಲ್ಲಿ. ಇಲ್ಲಿಂದ ಓಂ ನಮಃ ಶಿವಾಯ. ಇಲ್ಲಿ ಮ್ಯಾಲೆ ಶಿವಪ್ಪ ಕುದ್ದನು ಮಲ್ಲಿಕಾರ್ಜುನ ರೂಪ. ಆಮೇಲೆ ಅಲ್ಲಿ ನಂದಿ ಹಾಲು ಕುಡಿಕತ್ತಿದ್ದ. ಈ ಕಡೆ ಶ್ರೀ ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ದೇವ ಡೊಂಗರ್ ಮಠ ಸೋಲ್ ಟ್ರಸ್ಟ್ ಆಡಿ ಟ್ರಸ್ಟಿ ಆಡಿ.
ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಇಲ್ಲಿ ಮುಂದೆ ಬತ್ತಂದ್ರ ಇಲ್ಲಿ ಭೃಂಗಿ ಗಣದೇವತೆಗಳು, ಇಲ್ಲಿ ಶೃಂಗಿ ಶಿವನ ಗಣ ಪರಿವಾರ ದೇವತೆಗಳೊಳಗಿನ ಶ್ರೀ ನಂದಿ, ಭೃಂಗಿ, ವೀರಕ, ವೀರಭದ್ರ, ಅಂಡಾಭರಣ, ದಂಡಪಾಣಿ, ಜಂಡೇಶ್ವರ, ದಾರುಕ, ರೇಣುಕ, ವಿಕರ್ಣ, ವಿಜಯಕರ್ಣ, ಘಂಟಾಕರ್ಣ, ಗೋಕರ್ಣ, ರೇವಣಸಿದ್ಧ, ಮುಳಸಿದ್ಧ, ಏಕುರಾಮ, ಪಂಡಿತಾರಾಧ್ಯ, ಸುಕೇತುರೂರು, ಭೃಗು, ದಧೀಚಿ, ಗೌತಮ, ದುರ್ವಾಸ ಇಷ್ಟರೊಳಗಿನವ್ರು ಇಲ್ಲಿ ಇಬ್ಬರು ಮಂದಿ ಅದಾರ ಸದ್ಯ.
ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಮಲ್ಲಿಕಾರ್ಜುನ ಅಧಿದೇವತೆಗಳು. ಇಲ್ಲಿ ತುಳಸಿ ಕಟ್ಟೈತಿ. ಇಲ್ಲಿ ಒಳಗೆ ಎಂಟ್ರಿ ಕೊಡೋ ನೀವು. ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗಿನ ಲಿಂಗದ ಫೋಟೋ, ಆಮೇಲೆ ಇಲ್ಲಿ ಡೀಟೇಲ್ಸ್, ದೇವಸ್ಥಾನ ಮಹಾತ್ಮೆ. ಇಲ್ಲಿ ನೀವು ಓದ್ಕೊಂಡ್ರಿ ಅಂದ್ರೆ ಉತ್ತಮ. ಇಲ್ಲಿ ಬಂದು ವಿಭೂತಿ ಹಚ್ಕೊಳ್ಳೋನು. ದೇವಸ್ಥಾನದ ಒಳಗೆ ಎಂಟ್ರಿ ಈ ಸೈಡ್ ಈ ರೀತಿ ಐತಿ. ಈ ಕಡೆ ಏನೂ ಇಲ್ಲ. ಶಿವಪ್ಪನ ಫೋಟೋ ಒಂದು ಐತಿ. ಮೇಲೆ ಗಣಪತಿ ಅದಾನ.
ಪಟ್ನ ದರ್ಶನ ತೋರ್ ಗಣಪತಿ ಅದ.
ಇಲ್ಲಿ ಒಳಗೇನು ನೋಡತ್ತಾರಲ್ಲ, ಮಲ್ಲಿಕಾರ್ಜುನನ ಜೋಡು ಲಿಂಗ ಅದಾವ ಇಲ್ಲಿ. ಅಂದ್ರೆ ಎರಡು ಲಿಂಗ ಅದಾವ ಒಂದೊಂದಿಲ್ಲಿ. ಆಮೇಲೆ ಇಲ್ಲಿ ಬಂದ್ರ ಮಲ್ಲಿಕಾರ್ಜುನನ ಹೆಂಡತಿ ದೇವಿ, ಭ್ರಮರಾಂಬಿಕಾ. ಇಲ್ಲಿ ಭ್ರಮರಾಂಬಿಕಾ ದೇವಿ ಮಂದಿರ. ಬರ್ರಿ ಒಳಗೆ ಯಾವ ರೀತಿ ಐತಿ ನೋಡೋಣ ಮಂದಿರ. ಭ್ರಮರಾಂಬಿಕಾ ದೇವಿ ದರ್ಶನ ತಗೊಳ್ಳೋಣ ಬರ್ರಿ ಒಳಗೆ.
वेदार्थं व्यासपीठं सुरमुनिसहितं शान्तिदान्तं सुखान्तं विश्वेशं चित्प्रकाशं श्रितजनवरदं काशीनाथं नमामि।
ಇದು ಮಲ್ಲಿಕಾರ್ಜುನ ದೇವರ ಪ್ರಸಾದ್ ನಿಲಯ ಐತಿ ಇಲ್ಲಿ. ಇಲ್ಲಿ ಈ ಸೈಡ್ ಭ್ರಮರಾಂಬಿಕಾ ದೇವಿ ಮಂದಿರದ ಈ ಸೈಡ್ ಬಂತಂದ್ರ ದತ್ತಾತ್ರೇಯ ಮಂದಿರ. ಓಂ ಶ್ರೀ ದತ್ತ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ. ಇಲ್ಲಿ ದತ್ತ ದೇವರ ದರ್ಶನ ತಗೊಂಡ ಇನ್ನು ಗುಡಿ ಪ್ರದಕ್ಷಿಣೆ ಮಾಡ್ಬೇಕು ನಾವು. ಪ್ರದಕ್ಷಿಣೆ ಮಾಡಕ ಹೋಗೋಣ. ಎಲ್ಲರೂ ಇಲ್ಲಿ ಮುಂದೆ ಹೊಂಟಿದಾರೆ ಈಗ ಆಲ್ರೆಡಿ. ಇದೇ ದೇವಸ್ಥಾನ. ಆಮೇಲೆ ಈ ಸೈಡ್ ಹೊರಗೆ ಫೋಟೋ ಶೂಟ್ಸ್ ಅದು ಐತಿ. ಫೋಟೋ ಶೂಟ್ ಸಲುವಾಗಿ ಜಾಗ ಐತಿ ಇಲ್ಲಿ. ಈ ರೀತಿ ಇಲ್ಲಿ ಕಾರ್ ಪಾರ್ಕಿಂಗು ಐತಿ. ಆಮೇಲೆ ಫೋಟೋ ಶೂಟ್ ಮಸ್ತ್ ಆತಾವ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು. ನೋಡಿ ಏರಿಯಾ ಯಾವ ರೀತಿ ಐತಿ ನೋಡ್ರಿ ಇಲ್ಲಿ. ಫೋಟೋ ಶೂಟ್ ಮಸ್ತ್ ಐತಿ ಏನಂದ್ರು.
Wow!
ಸ್ವಲ್ಪ ಮಳೆ ತೆಗೆದು ಒಂದು ಸ್ವಲ್ಪ ಕ್ಲಿಯರ್ ವಾತಾವರಣ ಆಯ್ತಂದ್ರೆ ಇನ್ನೂ ಬೆಸ್ಟ್ ವ್ಯೂಸ್ ಬರ್ಬೋದು. ಆದ್ರೆ ಒಂದು ಸ್ವಲ್ಪ ಮಳೆ ಹತ್ತೈತಿ, ಆದ ಕಾರಣದಿಂದ ಡಿಸ್ಟರ್ಬ್ ಆಗತೈತಿ. ಮಳೆಗಾಲದಾಗ ಬಂದು ಬಟ್ಟಿ ಮಳೆ ಇರೋದಿಲ್ಲ. ಇಲ್ಲಿ ಕಾಡಸಿದ್ದೇಶ್ವರ ಪ್ರಸನ್ನ, ಕಾಡಸಿದ್ದೇಶ್ವರ ದೇವಸ್ಥಾನ. ಇವೇನು ನೋಡತ್ತಿರ್ಲಿ ಇವ್ರ, ಇದೆಲ್ಲ ಮೊದ್ಲು ಇಲ್ಲಿ ಯಾರ್ಯಾರ ಪೀಠಕ ಇಲ್ಲಿ ಅಜ್ಜರ್ ಇದ್ರಲ್ಲ ಅವರು ಎಲ್ಲ ಇವು ಐಕ್ಯ ಆಗಿರುವ ಸ್ಥಾನ. ಐಕ್ಯ ಆದ್ಮೇಲೆ ಇಲ್ಲಿ ಅವರು ಸಮಾಧಿ ಮಾಡಿ ಇಲ್ಲಿ ಅವರು ಗುಡಿ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಬಾಗೆ ಪಾಟೀಲ್ ಮಹಾರಾಜ ಪ್ರಸನ್ನ ಅಂತ ಬಾಗೆ ರಾಜರತ್ರ ಅವ್ರು ಇಲ್ಲಿ ನಿಧನ ಆಗಿರೋದ್ರಿಂದ ಅವ್ರನ್ನ ಇಲ್ಲಿ ಸಮಾಧಿ ಕೊಟ್ಟ ಗುಡಿ ಕಟ್ಟಿದಾರು. ಆಮೇಲೆ ನೇಜ್ಕರ್ ಮಹಾರಾಜ ಪ್ರಸನ್ನ ಇವರು ಅವ್ರದ್ದು. ಇವೇನು ನೋಡತ್ತಿರ್ಲಿ ನೀವು, ಇದಾಗಿರ್ಬೋದು, ಇವು ಮೂರು ಆಗಿರ್ಬೋದು. ಅದೇ ರೀತಿ ಇವೆಲ್ಲ ಇಲ್ಲೇ ಅವರು ಗುಡಿ ಕಟ್ಟಿದಾರೆ. ಇಲ್ಲಿ ಭೀಮಾ ಬಾಬಾ ಪ್ರಸನ್ನ ಅಂತ ಐತಿ. ಅವರೆಲ್ಲ ಲಿಂಗೈಕ್ಯ ಆಗಿದಾರಲ್ಲ, ಲಿಂಗೈಕ್ಯ ಆಗಿದ್ದ ದೇವಸ್ಥಾನಗಳಿವು. ಇಲ್ಲಿ ನಮ್ಮ ಹನುಮಪ್ಪ ಅಂಜನಿ ಪುತ್ರ, ಜೈ ಶ್ರೀರಾಮ್. ಆಂಜನೇಯ ದೇವಸ್ಥಾನ ಇದು, ಮಾರುತಿ ಪ್ರಸನ್ನ. ಜೈ ಶ್ರೀರಾಮ್. ಎಲ್ಲರೂ ಕೇಳ್ತಾರು ಹನುಮಪ್ಪಂದ ಗುಡಿ ಮುಖ ದಕ್ಷಿಣಕ್ಕೆ ಇರ್ತೈತಿ, ಹನುಮಪ್ಪನ ಮುಖ ದಕ್ಷಿಣಕ್ಕೆ ಯಾಕೆ ಇರ್ತೈತಿ ಅಂತ. ಆದ್ರೆ ಅದು ತಪ್ಪ. ಹನುಮಪ್ಪನ ಮುಖ ದಕ್ಷಿಣಕ್ಕೆ ಇರಂಗಿಲ್ಲ, ಪೂರ್ವಕ್ಕೆ ಇರ್ತೈತಿ. ಯಾಕಂದ್ರೆ ಗುಡಿ ಮುಖ ದಕ್ಷಿಣಕ್ಕೆ ಇರ್ತೈತಿ, ಹನುಮಪ್ಪನ ಮುಖ ಪೂರ್ವಕ್ಕೆ ಇರ್ತೈತಿ. ಅವತ್ತು ಪ್ರಸಾದಕ್ಕೆ ಹೋಗಿ ನಂಬರ್ ಲೈನ್ ಹಚ್ಚಿರಿಗೆ ಎಲ್ಲರೂ.
ನಾವು ಇಲ್ಲೇ ಇದೇವು.
ಇಲ್ಲಿ ಮುಂದಿಂದ ಗುಡಿ ನಡ್ರಿ, ಪ್ರಸಾದ
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಮಾಡ್ಕೊಳ್ಳೋನು. ಪ್ರಸಾದ ಮಾಡಿ ಮುಂದೆ ಯಾವ ರೀತಿ ನಿಯೋಜನೆ ಆತೈತಿ ನೋಡೋಣ. ಈಗ ಇಲ್ಲಿ ದೇವಸ್ಥಾನದ ಪ್ರಸಾದ ಒಂದು ಸ್ವಲ್ಪ ಸ್ವಲ್ಪ ತಗೋತೇವು, ಯಾಕಂದ್ರೆ ಮಾಡ್ಕೊಂತ ಅಂದಾರಲ್ಲ ಬೋಗಾನಿಗಟ್ಲೆ, ಅದನ್ನ ಏನಾರು ಮುಗಿಸ್ಬೇಕಲ್ಲ. ಅದಕ್ಕೆ ಸ್ವಲ್ಪ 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 ತಗೊಂಡ ಪ್ರಸಾದ ಪ್ರಸಾದ ರೀತಿ ತಗೊಂಡು ಮುಗಿಸೋಣ.
ಇದು ದೇವಸ್ಥಾನ, ಇಲ್ಲಿ ಊಟ ಮಾಡ್ತಾರೆ. ಇವರು ಊಟ ಮಾಡ್ತಿದ್ದಾರೆ ದೇವಸ್ಥಾನದಲ್ಲಿ.
ಸ್ವಾಹ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಈ ದೇವಸ್ಥಾನಕ್ಕೆ ಹೆಂಗೆ ಬರೋದಂದ್ರ ನಿಪ್ಪಾಣಿ ತಾಲೂಕ, ನಿಪ್ಪಾಣಿದಿಂದ ಒಂದು 25ರಿಂದ 30 ಕಿಲೋಮೀಟರ್ ಅಷ್ಟ ಆತೈತಿ. ಪಶ್ಚಿಮ ಭಾಗದಾಗ ನಿಪ್ಪಾಣಿ ತಾಲೂಕದೊಳಗೆ ಬರುವಂಥ ಆಡಿ ಬೆನ್ನಾಡಿ ಜಾಯಿಂಟ್ ಊರ್ದಾವ, ಆಡಿ ಬೆನ್ನಾಡಿ ಅಂತ. ಅದ್ರೊಳಗೆ ಆಡಿ ಗುಡ್ಡ, ಇದಕ್ಕೆ ಶ್ರೀ ಮಲ್ಲಿಕಾರ್ಜುನ ಬೆಟ್ಟ ಅಂತಾರು, ಆಮೇಲೆ ಆಡಿಗುಡ್ಡ ಅಂತಾರು, ಆಡಿ ಮಲ್ಲಯ್ಯ ಅಂತಾರು. ಈ ರೀತಿ ನಾನಾ ವಿಧ ಹೆಸರುಗಳಿಂದ ಕರೀತಾರೆ. ಆಮೇಲೆ ಇದು ಆಡಿ ದೇವಸ್ಥಾನ. ಇಲ್ಲಿ ನಿಪ್ಪಾಣಿಗೆ ಬಂತಂದ್ರೆ ಇಲ್ಲಿ ಆಡಿ ಅಂತ ಕೇಳಿದ್ರು ಹೇಳ್ತಾರೆ ಯಾರು, ಆಡಿ ದೇವಸ್ಥಾನ. ಈಗ ಜಸ್ಟ್ ಮಳೆ ಬಂದು ಹೋಗೈತಿ, ಎಲ್ಲ ಕಡೆ ಮೋಡ ಕವಿದ ವಾತಾವರಣ, ಎಲ್ಲ ಕಡೆ ಮೋಡ ಯಾವ ರೀತಿ ಬಂದಿತ್ತು ನೋಡಿ. ಇಲ್ಲಿ ದುರಾಳ ದುರಾಳ ಹಾರದೈತಿ ಎಲ್ಲ ಕಡೆ.
ಎಲ್ಲಿ ನೋಡಿದ್ರು ಮೋಡ ಮೋಡ. ನೋಡು ನೋಡು ಎಷ್ಟು ಚಂದ ಅಲ್ಲ, ಎಲ್ಲ ಮೋಡಗಳು ಕಾಣತ್ತಾವ ಎಲ್ಲ ಕಡೆ. ಬೆಸ್ಟ್ ವ್ಯೂ ಅಂತೂ ಬೆಸ್ಟ್ ಐತಿ. ಸ್ವಲ್ಪ ಮಳೆ ಒಂದು ಸ್ವಲ್ಪ ಅನ್ಸದೈತೆ ಅಷ್ಟೆ, ಹೈಟ್ ಜಾಸ್ತಿ ಐತ್ಲೆ, ಅದ ಕಾರಣದಿಂದ ಮಳೆ ಸಾರ್ಕೆ ಬರ್ತೈತಿ. ಏನು ನೋಡತ್ತೀರಿ, ಎಲ್ಲ ವ್ಯೂ ಮಸ್ತ್ ಸಿಗ್ತೈತಿ ಇಲ್ಲಿ ಬಂದ್ರೆ. ಇಲ್ಲಿ ಅಡಿದಿಂದ ಇಲ್ಲಿ ಮೇಲೆ ಬತ್ತಂದ್ರೆ ಈ ಸೈಡ್ ಕಾರ್ ಪಾರ್ಕಿಂಗಿಂದ ಇಲ್ಲಿ ನೀರಿನ ಕೊಳ ಒಂದು ಐತಿ ಇಲ್ಲಿ. ಆಮೇಲೆ ಇಲ್ಲಿ ಎತ್ತುಗಳು ಫಿರ್ತಿ ಗೊಟ್ಟ ಅಂತಾರಲ್ಲ, ಎತ್ತುಗಳನ್ನ ಕಟ್ಟಿ ಹಾಕಂಗಿಲ್ಲ ನಮ್ಮಲ್ಲಿ ಶಾಸ್ತ್ರದೊಳಗೆ. ಆಮೇಲೆ ಇಲ್ಲೊಂದು ಬಸವಣ್ಣ, ಆಮೇಲೆ ಲಿಂಗ ಐತಿ. ಇಲ್ಲಿ ಫಿರ್ತಿ ಗೊಟ್ಟ ನೀವು ನೋಡ್ಬೋದು. ಇಲ್ಲಿ ಆಕಳುಗಳೆಲ್ಲ ತಿರ್ಗಾಡತ್ತಾವು. ಇಲ್ಲಿ ನೀರಿನ ಕೊಳ ಐತಿ ಈ ರೀತಿ. ಇಲ್ಲೂ ಮಸ್ತ್ ಐತಿ. ಇಷ್ಟು ನಿಸರ್ಗದೊಳಗೆ ಮನುಷ್ಯ ವಿಲೀನ ಆಗ್ಬೇಕಂತ ಈ ರೀತಿ ಬರ್ಬೇಕು ಮೊದಲು, ಆಮೇಲೆ ವಿಲೀನ ಆಗ್ಬೇಕು. ನಡೀರಿ, ಇನ್ನೂ ಏನೇನು ಐತಿ ಅನ್ನೋದು ನೋಡೋಣ ನಡ್ರಿ. ಇಲ್ಲಿ ಇದು ಆ್ಯಕ್ಚುಲಿ ಗುಡ್ಡ ಹೇಳ್ಬೇಕಂದ್ರೆ ಇದು ಗುಡ್ಡ ಸೊಕಾಟ ಮಲ್ಲಿಕಾರ್ಜುನ ಲಿಂಗ ಗತಿಗೆ ಐತಿ. ಮತ್ತು ಈ ಗುಡ್ಡದ ಮೇಲೆ ಲಿಂಗಗಳು ಸಿಗೋದು ಕಾಮನ್. ಎಲ್ಲಿ ನೋಡಿದ್ರು ಲಿಂಗಗಳು. ಈಗ ಇಲ್ಲೇ ನೋಡಿದ್ರು ಇಲ್ಲಿ ಲಿಂಗ ಐತಿ ಒಂದು, ನೋಡಿ ಇಲ್ಲಿ ಒಳಗೆ ಲಿಂಗ ಐತಿ. ಈ ರೀತಿ ಗುಡ್ಡದ ಮೇಲೆ ಲಿಂಗಗಳು ಎಲ್ಲ ಕಡೆ ಸಿಗೋದು ಕಾಮನ್. ಯಾಕಂದ್ರೆ ರಾಮ ಇಲ್ಲಿ ಬಂದ ವಸ್ತಿ ಮಾಡಿ ಹೋಗಿದ್ದ. ಅವ ರಾಮ, ಶ್ರೀರಾಮ ಎಲ್ಲ ಕಡೆ ಲಿಂಗಗಳನ್ನ ಕೆತ್ತನೆ ಮಾಡಿದ್ದಿಲ್ಲಿ. ರಾಮಲಿಂಗೇಶ್ವರನು ಅಂತಾರೆ ಇಲ್ಲಿ. ಎಲ್ಲ ಕಡೆ ಲಿಂಗಗಳು ಜಾಸ್ತಿ ಸಿಗ್ತಾವ ಇಲ್ಲಿ. ಈ ರೀತಿ ಐತಿ ಇಲ್ಲಿ ಸೈಡ. ಇಲ್ಲಿ ಪಾರ್ಕ್ ಮಾಡಿದಾರ ಒಂದು ಸಣ್ಣದ ಮಕ್ಕಳಿಗಾಗಿ ಆಟ ಆಡಕ. ಅದ್ರೊಳಗೀಗ ಆಕಳುಗಳು ಆಟ ಆಡತ್ತಾವ. ಮಳೆ ಒಂದು ಸ್ವಲ್ಪ ಜಾಸ್ತಿ ಬತ್ತು. ನಮ್ಮದು ವಾಟರ್ ಪ್ರೂಫ್ ಐತಿ ಮೊಬೈಲ್. ಇಲ್ಲಿ ಗೋಶಾಲೆ ಇದೇನು ನೋಡತ್ತೀರಿ, ಗೋಶಾಲೆ. ಇಲ್ಲಿ ಅವು ಆಕಳುಗಳು ಹೊಡೆಯೋದ ಮಾಡೋದ ಏನೋ ಮಾಡಂಗಿಲ್ಲ ಇಲ್ಲಿ.
ಏ ಗೋಶಾಲೆ ಅಲ್ಲಿದು ಈ ತೆಳಗೈತ್ ನೋಡಲ್ಲ.
ಪರಗೋಲ, ಪರಗೋಲ ಅಂದ್ರೆ ಯಾವ ರೀತಿ ನೋಡಿ ಕೆಳ ಹೋಗಿ ನೋಡೋಣ. ಒಂದು ಸ್ವಲ್ಪ ಮಳಿ ಕಡಿಮೆ ಆಗ್ಲಿ, ಒಂದು ಸ್ವಲ್ಪ ಮಳಿ ಕಡಿಮೆ ಆದ್ಕೂಡ್ಲೆ ಹೋಗೋಣ.
ಕಾಲ್ ತೊಳ್ಕೊ ಶಗನ್ ಹೊರಗೋಲ ಐತಿ.
ಇನ್ನ ಪರಗೋಲ, ಇದು ಬಿ ಪರಗೋಲನ ಮತ್ತೆ ತಳಗೊಂದು ಐತಿ ಅಂತ. ಅದನ್ನ ಪರಗೋಲ ಯಾವ ರೀತಿ ಐತಿ ನೋಡೋಣ ನಡ್ರಿ. ಪರಗೋಲ ವ್ಯೂ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತಿ.
ಬರ್ರಿ ಸುಡ್ಡಿ ಬರ್ರಿ.
ಈ ರೀತಿ ವಾಕಿಂಗ್ ಅದ ಹೋಗಾಕೂ ಬೆಸ್ಟ್ ಐತಿ. ವಾವ್, ಮೋಡ ಯಾವ ರೀತಿ ಹೊಂಟೈತಿ ನೋಡಿಲಿ. ಹೆಂಗ್ ಹೊಂಟೈತಿ ಮೋಡ, ಎಲ್ಲ ಮೋಡ ಐತಿ ಅಂದ್ ಮೋಡ ಮೋಡ ಇಂತ ಎಷ್ಟ್ ಸ್ಪೀಡ್ ಹೊಂಟೈತಿ ನೋಡಿಲ್ಲ. ವಾವ್, ವಾಕಿಂಗ್ ಸ್ಟೆಪ್ ನಡ್ರಿ, ಸರಿ
ಯಾರ ನೀರು ಹೋಗಲ್ಲ ಇದ್ರಾಗ.
ಸರಿ ರೀ. ವಾವ್ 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 ವಾ. ಛತ್ರಿಗೆ ಓಪನ್ ಆಗೋದು ಕಷ್ಟ, ಭಾಳ ಗಾಳಿ ಐತಿ, ಮೋಡನು ಓಡಾದೈತಿ.
ಫೋಟೋಶೂಟ್ ನಡೆದ ಇವರು, ನಮ್ಮದು ವಿಡಿಯೋ ಶೂಟಿಂಗ್ ನಡೆದೈತಿ. ವ್ಯೂ ಬೇಕಾದ್ರೆ ಜಬರ್ದಸ್ತ್ ಐತಿ. ಗೋಪುರ ಸೆಟ್ ಆಗೈತಿ, ವಿಡಿಯೋ ಮಾಡತ್ತಾರು. ಇಲ್ಲಿ ನೋಡ್ರಿ, ಇಲ್ಲಿ ಬೆಸ್ಟ್ ವ್ಯೂ ಯಾವ ರೀತಿ. ಓ ಯಾಕ ನಾಗರವಳ್ಳಿ ನೋಡ್ರಿ ಇಲ್ಲಿ ವಾತಾವರಣ, ಫೋಟೋ ಶೂಟ ಎಲ್ಲ ಬೆಸ್ಟ್ ಬೆಸ್ಟ್ ಮಾಡತ್ತಾರು.
ಇಲ್ಲಿ ಬಂದೇವ್ರಿ, ಕ್ಲೈಮೇಟ್ ಹಿಂಗ ಆಗಿತ್ರಿ,
ಹಾ,
ನಾನು ಮಾತಾಡ್ತೇನೆ.
ಮಳಿ ಬಾಳ ಬರ್ಕಿತ್ರಿ, ಜಾಕೆಟ್ ಹಾಕೊಂಡೇವ್ರಿ, ಇದೆಲ್ಲ ತೋರಿತ್ರಿ ಖರೆ.
ಮಳಿ ಬಾಳವರೆಗೆ ಇದ್ರಿ. ಹಾ, ನಾವ
ಇದು ನಮ್ಮ
ಗೊತ್ತು.
ಇದು ಇದಕ್ಕೆ ಅಂತಾರು, ಇದು ನಾವ, ಇದು ನಮ್ಮ ಒಂದ್ ಗುಡ್ಡ, ಇದು ನಮ್ಮ ಫೋಟೋ, ಇದು ನಮ್ಮ ಮನುಷ್ಯ.
ಹಾ, ನಾವ್ ಮನುಷ್ಯ. ಇಲ್ಲಿ ನಮ್ ಫೋಟೋ ಶೂಟ್ ನಡೆಯತೈತಿ.
ಇವ್ ಯಾವ ಒಂದ್ ಕ್ಯಾಮ್ರಾ ತಂದಾರ್ರಿ, ಒಂದ್ ಫೋನ್ ಐತ್ರಿ, ಇಷ್ಟು ಮಂದಿ ಇದೇವ್ರಿ.
ನಡ್ರಿ ಹೋಗು ನಡ್ರಿ, ಸಾಕಿನ್ ಫೋಟೋ ಶೂಟ್. ಗುಡ್ಡದಾಗಿಂದ ಕಾಲ್ದಾರ್ಯಾಗ ನಡ್ಕೊಂತ ಹೊಂಟಿದೇವ್. ಹಾ ರೀ, ಹೋಗುಣ್ರಲ್ಲ ನಡ್ರಿ ಸಾಕಿನ್. ಏ ಬರ್ರಿ ಎಲ್ಲಾರು ಬರ್ರಿ, ಏ ಹೋಗೋಣ ಬರ್ರಿ ಈಗ ಸಾಕ್ ನಡ್ರಿ. ಫೋಟೋ ಶೂಟ್ ನಿಮ್ಮ ಬರ್ತೈತಿ, ಎಟ್ ಮಾಡ್ತೀರಿ. ಇದ ಕಾಲ್ದಾರಿ ಅದ, ಕಾಲ್ದಾರಿ ಐತದ. ಇಲ್ಲಿ ಜನ ಇದಾವ ಸ್ಟೆಪ್ಸ್. ಆಮೇಲೆ ಈ ಸೈಡ್ ಬಂದ್ರೆ ಹಿಂಗೆ ಕಾಲ್ದಾರಿ ಗುಡ್ದಾಗ ಗುಡ್ದಾಗ ನಡ್ಕೋತ ಹೊಂಟಿದೇವು. ವಾತಾವರಣ ಅಂತೂ ನೋಡತ್ತಾರ ಬೆಸ್ಟ್ ಐತಿ ಎಲ್ಲ ಕಡೆ. Hi, who are you? No parent? ಅಕ್ಕೋ ಓ ಹೆಣ್ಮಗು ಹೆಣ್ಮಗು. ಗುಡ್ಡದ ಮೇಲೆ ಬರೋದು ಹಾದಿ ಆದ್ರ ಅಲ್ಲಿ ಹೈವೇ ಐತಿ, ಅಲ್ಲಿಂದ ಅಲ್ಲಿ ಗೇಟ್ ಕಾಣ್ತಿಲ್ಲ ಮೊದ್ಲು ಬರುವಾಗ, ಅಲ್ಲಿಂದ ತಗೊಂಡ್ರ ಈ ರೀತಿ ಈ ರೀತಿ ಇಲ್ಲಿ ಹಿಂಗ್ ಗುಡ್ಡದ ಮೇಲೆ ಬಂದ್ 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 ಇಲ್ಲಿ ನೀವು ದೇವಸ್ಥಾನಕ್ಕೆ ಬರ್ಬೋದು. ಇದು ಹಾದಿ ಅದ. ಊಟ ಜೋಡ್ನ ಒಯ್ಯತ್ತಾರ ನೋಡಿ ಇಲ್ಲಿ ಬಿರಿಯಾನಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಊಟದ ಒಂದು ಹಿಂಡಿದ್ರ ಮ್ಯಾಲೆ ಊಟ ಮಾಡೋರ್ದೇವು ಈಗ. ಇನ್ನ ಏನು ಉಳ್ದಿ ಸಾಮಾನು ಮತ್ತೊಂದು ಸ್ವಲ್ಪ ನೋಡಿ ತೊಗೊಂಡ್ ಬರ್ನು ನಡ್ರಿ.
ಹಾಯ್ ಎಲ್ರಿಗೂ.
ಇಲ್ಲಿ ಮಲೈಗೆ ಬರ್ತಾರೆ, ಆದ್ರೆ ಯಾರಿಗೂ ಜಾಸ್ತಿ ಇಲ್ಲಿ ದತ್ತ ಮಂದಿರ ಅಂತ ಒಂದು ಐತಿ, ದತ್ತ ಮಂದಿರ ಐತಿ ಇಲ್ಲಿ. ಅದು ಯಾರಿಗೂ ಜಾಸ್ತಿ ಗುರ್ತಿಲ್ಲ, ನೋಡ್ಕೊಂಡ್ ನಡ್ರಿ.
ಗೊತ್ತೈತ್ರಿ ಎಲ್ಲರಿಗೆ,
ಎಲ್ಲರಿಗೂ ಗೊತ್ತೈತಿ, ಆದ್ರೂ ಹೊಸ ಬಂದ್ರೆ ಯಾರಿಗೂ ಗೊತ್ತಾಗಲ್ಲ.
ಐತ್ರಿ, ಗೊತ್ತಿಲ್ಲ.
ಯಾಕಂದ್ರೆ ಪೂರ್ತಿ ಇಲ್ಲಿ ಕೆಳಗೆ ದತ್ತ ಮಲ್ಲಿಕಾರ್ಜುನ ಮಂದಿರದಿಂದ ಕೆಳಗಡೆ ಜಂಗಲ್ ಒಳಗೆ ಇದ್ದಂಗೆ ಐತಿ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಐತಿ, ಫುಲ್ ಜಂಗಲ್ ವೈಬ್. ಎಲ್ಲ ಕಡೆ ಹಚ್ಚ ಹಸಿರು ಗಿಡ. ಅದಾದ ಕೂಡಲೇ ಸಣ್ಣ ದಾರಿ ಐತಿ.
ಟ್ರೆಕ್ಕಿಂಗ್.
ಒಟ್ಟ ಗೊತ್ತಾಗಲ್ಲ. ಟ್ರೆಕ್ಕಿಂಗು ಮಸ್ತ್ ಐತಿ ಅದ. ಈ ರೀತಿ ಅಡ್ಚಣೆನೂ ಇರ್ತಾವ, ನೋಡ್ತೀವಿ ನೋಡಿ ಹೆಜ್ಜೆ ಇಡ್ಬೇಕು.
ನಾವ ಹುಳ
ಏನಂದ್ರೆ ಹಾವು ಹುಳ ಅದ ಇರ್ತಾವ.
ಕತ್ಲೆ ಬರ್ಬೇಡ್ರಿ, ಹರ ಹರ ಬರ್ರಿ.
ಹರಿವತ್ತು ಬರ್ತದೆ ರೀ.
ಬ್ಯಾಟ್ರಿ ತೊಗೊಂಡ್ ಬರ್ತ ಬರ್ರಿ.
ಹಾ, ಕೈಯಾಗ ಒಂದು ಕಟ್ಟಿಗೆ ಟ್ರೆಕ್ಕಿಂಗ್ ಅದ.
ಒಂದ್ ಕಾಯಕ್ ಹೋಯ್ತ, ಒಂದ್ ಕಾಯಿ ಕಟ್ಟಿ ತಗೋರಿ ಬರ್ರಿ.
ಬರ್ರಿ.
ಪದ್ಧತಿ.
ಇವನ್ ಗತೆ
ಒಬ್ಬೊಬ್ರ ಬರ್ಬೇಡ್ರಿ.
ಒಬ್ಬೊಬ್ರು ಬರ್ತಿರ್ಬೇಡ್ರಿ, ಬಂಗಾರದ ಹಾಕೊಂಡ್ ಬರ್ಬೇಡ್ರಿ.
ಬಂಗಾರ ಲಯನ್ ಹಾಕೊಂಡ್ ಬರ್ಬೇಡ್ರಿ. ಮತ್ತೆ ಏನಿಲ್ಲ, ರೋಡ್ ಬತ್ತಲ.
ಇಲ್ಲೇನ್ ಜಂಪ್ ಹೊಡ್ರಿ ಬಿಡ್ರಿ ತಳಗ, ಇಲ್ಲಿಂದ ಜಂಪ್ ಹೊಡೆದ್ ಬಿಡ್ರಲ್ಲ ತಳಗ ಅಂತ. ಹಾ, ಇಲ್ಲಿ ನೋಡಿ, ಇಲ್ಲಿ ಹೊಸ ಜೋಡಿ, ಅಲ್ಲಿ ಹೊಸ ಜೋಡಿ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ತಳ ಹೋಗ್ಬೇಕು. ಆ ಕಡೆಯಿಂದ ಬಂದುನ ಇಲ್ಲಿಂದ ಈ ರೀತಿ ತಳ ಹೋಗಿ ಮತ್ತೆ ಈ ಸೈಡ್ ಹೋಗೋದೈತಿ ಹಿಂಗೆ.
ಈ ಸೈಡ್.
ಈ ಕಡೆ ಅಲ್ಲಿ ಐತಿ ಗುಡಿ, ಶಿಖರ್ ಖಾನ್ ಆತೈತಿ. ಇಲ್ಲಿ ಸಾವಕಾಶ ಹೋಗ್ಬೇಕು, ಕಾಲ್ ಜರುದ ಅಂದ್ರೆ
ಆದ್ರಿ.
ಉಳ್ಕೋ ತಳಗ ಹೋಗ್ತೇವು.
ಗುಡಿ ಕಡೆ
ಭಾಳ ನಾಗುಲ ಕೈಕಾಲು ಮುರಿತಾವು.
ವೆಂಕಟರಮಣ ಗೋವಿಂದ ಗೋವಿಂದ.
ದೇವ್ರ ದರ್ಶನ್ಗೆ ಡೈರೆಕ್ಟ್.
ದೇವ್ರ ದರ್ಶನ ಡೈರೆಕ್ಟ್ ಆತಿದ್ವಿ. ನೆಟ್ಟ ಗುಡಿ ಶಿಖರ್ ಬಾಗ್ಲಿಗೆ ಹೋಗಿ ಬೀಳ್ತೇವು. ಹಾ,
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೋಡಿಲ್ಲ ಹೆಂಗ್ ಹೊಂಟಿದಾರ ಹಾವಿನ ಗತೆ ತಳಗ ಹಿಂಗ್ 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 ಹೋಗ್ಬೇಕಿಲ್ಲೆಲ್ಲ.
ಇದು ಹ್ಯಾಪಲ್ಲ ಹೆಬ್ಬ ಐತ್ರಿ, ಹೆಬ್ಬ ಅದೇ ಐತ್ರಿ ಅದ.
ಇಲ್ಲಿ ನೋಡಿ, ಮತ್ತೆ ಅಲ್ಲಿಂದ ಈ ರೀತಿ ತಳ ಬರ್ಬೇಕು, ಅಲ್ಲಿ ಹೋಗ್ಬೇಕು ಜಿಗ್ ಜಾಕ್. ನೋಡ್ರಿ, ಎಂಜಾಯ್ಮೆಂಟ್.
ಒಟ್ ಥಂಡೆ ಥಂಡಿ ಮಾಡ್ಬಿಡುದ್ರಿ.
ಇಲ್ಲಿ ಡೈರೆಕ್ಟ್ ಶಾರ್ಟ್ಕಟ್ ನೀವು ತಗೋಬಹುದು. ಇಲ್ಲಿಂದ ಜಗದ್ರ ನೆಟ್ಟಗ ಅಲ್ಲೇ.
ಒಟ್ ಡ್ರಿನ್ ಡ್ರಿನ್ ಮಾಡ್ಬಿಡ್ರಿ.
ಏ ಚಲೋ ಬೇಡ್ರಿ ನೀರ. ಈ ರೀತಿ ಕಚ್ಚಾ ಹಾದಿನ ಅದಾವ ಖರೆ, ಎಕ್ಸ್ಪೆರಿಮೆಂಟ್ ಮಾಡಕ್ ಹೋತ್ರಿ ಬೇಡ್ರಿ.
ಏ ತಮ್ಮ, ಸಾವ್ಕಾಸ್ರಿ.
ಭಾಳ ಸಾವಕಾಶ ಬರ್ಬೇಕು ಈ ಜಾಗದಾಗ. ಫುಲ್ ಟ್ರೆಕ್ಕಿಂಗ್ ಐತಿ.
ಶ್ರೀಶೈಲ ಸ್ವಾಮಿಗಳು ಜಂಗಲ್ದಾಗ ಇಲ್ಲ, ಅಲ್ಲಿ ಹೋಗೋದು.
ಹಾ ಹಾ, ಅಲ್ಲೂ ಬಾಸ್ತಿತಿ ಹೋಗಿದೇವು ನಾವು.
ಹಾ, ಹೋಗಿದೇವ್ರು.
ಅದು ಜಂಗಲ್ನಾಗ ಎಟ 60 ಕಿಲೋಮೀಟರ್ ನಡ್ಕೋತ ಹೋಗೋದು ಒಟ್ಟೆ.
ನಾವೇ ಹೋಗಿದ್ದೇವ್.
ಶ್ರೀಶೈಲ ನಡ್ದೇವು ನಾವು. ಸಾವಕಾಶ, ಹೊಳ ಹೊಳು ಹೊಳ ಹೊಳ.
ಹೌಳ ಹೌಳ.
ಇಲ್ಲಿ ಎಲ್ಲಾರು ನಮ್ಮ ಮಂದಿ ಬರತ್ತಾರ. ಇಳ್ಕೋತ ಇಳ್ಕೋತ ಒಂದೊಂದು ಹೆಜ್ಜೆ ಎನ್ಸಿ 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 ಹೋಗಿತ್ತ ಹೋಗಿತ್ತ ಹೋಗ್ಕೋತ ಹೋಗ್ಕೋತ.
ಏ ತಮ್ಮ,
ಚಪ್ಪಲ್ ಬಾರ.
ಯಾವ ಏ ಅವ್ನ ಡಕ್ಲಾಸ್ ಕೊಟ್ಟು ನೋಡ್ನ ಯಾರನ್ರಿ. ನಮ್ಮ ಹೊಸ ಜೋಡಿ ಮುಂದೆ ಹಾಕಿದೆವು ನಾವು.
ಗುರು ಫಸ್ಟ್ ನೀವು ಸ್ಟೈಲ್.
ಸಾಕಾಶ ಇಲ್ಲಿ ಕಲ್ಲುಗಳು ಯಾವ ರೀತಿ ಅದಾವ ನೋಡ್ರಿ ಇಲ್ಲಿ.
ಇಲ್ಲಿ ಮಳಿ ಗಿಳಿ ಬರ್ತಾರ, ಡೇಂಜರ್ ಇದ್ದಿದ್ದೆ, ಸಾವ್ಕಾಸ್ ಬಂದು ಸಾವ್ಕಾಸ್ ಬಿಡ್ರಿ.
ಡೇಂಜರ್, ಕಾಲ್ ಜರಿತಾವು.
ಅಲ್ಲ ಸ್ವಾಮಿಗಳ, ಹಂಗ ಹೆಚ್ಚು ಕಡಿಮೆ ಏನಾರ ಎಮರ್ಜೆನ್ಸಿ ಇದ್ರೆ ನಮ್ಗೆ ಫೋನ್ ಮಾಡ್ರಿ, ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಹಾ, ಫೋನ್ ಹಚ್ರಿ ನಮಗ. ಹಾ, ಫೋನ್ ಪೇ ಮಾಡೋದ, ಆಮೇಲೆ ಫೋನ್ ಹಚ್ಚೋದು.
108 108.
ದೇವಸ್ಥಾನ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ದಾಗ ಕಾಮೆಂಟ್ ಬಾಕ್ಸ್ದಾಗ ಹಾಕಿರ್ತಾನ, ಚೆಕ್ ಮಾಡ್ರಿ.
ಏ ಕೈ ಹಂಗ ಎತ್ಬೇಡ ಅದಕ್ಕೆ.
ದೇವಸ್ಥಾನ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ದಾಗ ಐತಿ. ಇಲ್ಲಿ ಶಿಖರ್ ಖಾನಾತೈತಿ ಈಗ ನಿಮ್ಗೆ ದೇವಸ್ಥಾನ.
ನೋಡ್ರಿ
ಇದ ದತ್ತ ಮಂದಿರ. ಇವತ್ತು ಗುರು ಪೂರ್ಣಿಮಾ ಐತ್ಲ್ಯಾ. ಜಂಗಲ್ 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 ಜಂಗಲ್.
ನಮ್ಮ ಜಂಗಲ್ ನೋಡ್ರಿ, ಜಂಗಲಿ ಹಾವು ಇಲ್ಲಿ ಹಾವು ಐತ್ ನೋಡ್ರಿ, ಹಾವು ಗುರು, ಹಾವು ರೀ, ಹಾವು ಹಾವು.
ಹಾ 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 ಹಾ, ಇಲ್ಲಿ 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 ಇಲ್ಲಿ.
ಏ ತಮ್ಮ,
ಹಾಂ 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 ಹಾಂ
ಏನು ಪಾಯರೆ ಬಂದ್ ನೋಡ್ರಿ, ರಿಯಲ್ ಪಾಯರೆ.
ನೋಡಿಲ್ಲಿ ಹಾವು
ಹೆಬ್ಬಾವು.
ಹೆಬ್ಬಾವು.
ಭಾಳ ದೊಡ್ಡ ನೋಡ್ರಿ
ಇಲ್ಲಿ ನೀರು ಹೊಂಡಿದಾವ ಹಿಂಗ. ಇಲ್ಲಿ ಕಾಲುವೆ ಮಾಡಿ ನೀರು ಉನ್ಸತಾರ ಗಿಡಗಳಿಗೆ,
ಈ ಹೊಲದ ನೀಲಿ ಕಾಲುಗಳು ನೀರು ಉಣಿಸ್ತಾರ್ರಿ.
ಗಿಡಗಳಿಗೆ ನೀರು ಉನ್ಸತಾರು.
ಹೆಸರು ಅದಾವ ಸೌಕದಾವ.
ಈ ಪಾಯರೆಗಳು ನೋಡ್ರಿ ಇವೆಲ್ಲ.
ಹಾ, ಇಲ್ಲಿಂದ ಪೈರಿ ಸ್ಟೆಪ್ ಚಾಲು ಅದು. ಇಲ್ಲಿ ನಮ್ಮ ತಾತೆಗಳು ಹೋಗಿ ನಿಂತಿದಾರ ಇಲ್ಲಿ ತಳಗ, ಜೆಂಡಾ ತಳಗ.
ಕಾಣಿಸ್ರೇನ್ರಿ?
ಎಲ್ಲಾರು ನೋಡಿ ಮ್ಯಾಲೆ ಎಲ್ಲಾರು. ಅಂಜನಾದ್ರಿ ದೊಡ್ಡದ್ಲ ಅದ ಇದಕ್ಕೆ ಒಂದ್ ಸ್ವಲ್ಪ
ಹಿಂಗ ಹೋಗ್ಬಿಡನ್ರಿ.
ಎಂಟ್ರಿ ಅದು. ಈಗ ದತ್ತ ಮಂದಿರೊಳಗೆ ಇಲ್ಲಿ ಪ್ಲೇನ್ ಕಾಣದೈತಿ, ಆದ್ರೆ ಇದ ಗುಡ್ಡದ ಮೇಲೆ ಐತಿ, ಕಟ್ಟಿದ್ದೈತಿ ಅದು. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಕೆಳಗೆ ನೋಡ್ರಿ ಅಂದ್ರೆ ಏನೂ ಇಲ್ಲ. ಈ ರೀತಿ ಇಲ್ಲೊಂದು ಬಾವಿ ಐತಿ ಸಣ್ಣದ, ಫುಲ್ ಕೆಳಗೆ ತನ ಐತಿ, ಏನಿಲ್ಲ, ಕಟ್ಟಿದ್ದೈತಿ ಇಲ್ಲಿ ಲೆವೆಲ್. ಇಲ್ಲಿ ನೋಡಿದ್ರೆ ಎಲ್ಲ ಗುಡ್ಡ ಐತಿ. ಈ ರೀತಿ ಮಂದಿರ ಐತಿ ದೇವಸ್ಥಾನ.
ಗುಡ್ಡದ ಗೊತ್ತಿಲ್ಲ ನೋಡ್ರಿ ನಮ್ಗೆ. ಇವ್ರು ಲಾಗರ್ ಹೇಳದಾರ ನಿಮಗ. ನೀವು ಯಾರು ನೋಡಿ ನೋಡಿ ಯಾವ ಗುಡ್ಡದ,
ಅವರೆಲ್ಲ ಗುಡ್ಡ ನೋಡಂಗಿಲ್ಲ.
ನೀವು ಯಾವ ಗುಡ್ಡ ನೋಡಲ್ಲ ಅಂಬಲ್ಲ. ನೀವು ಲಾಗರ್ ಹೇಳ್ತಾರ ನಿಮ್ಗೆ.
ನಮ್ ಜೋಡಿದ್ದೊಂದು ಹುಂಬ ಸಾಹಸ ಇಲ್ಲಿ ನೋಡಿಲಿ,
ಅಲ್ಲಿ ಹೋಗದ ಬಿಡು, ಅಲ್ಲಿ ಹೋಗದ ಅಸ.
ಸಾಹಸ ಅಲ್ಲೋಗ್ದ. ಚೆನ್ನೈ ಎಕ್ಸ್ಪ್ರೆಸ್, ಚೆನ್ನೈ ಎಕ್ಸ್ಪ್ರೆಸ್ ಅದೇ ಅನಂತರಿ.
ಹಾ ಹಾ, ಇಲ್ಲ ಇಲ್ಲ, ಮಧ್ಯೆ ಸೊಡೈತನೆ ಮಧ್ಯೆ
ಹಾ, ಪಾಯರೆ ಮುಗಿಸ್ತಾಕ ಇಲ್ಲಿ ಬಿಡೋ. ಇಷ್ಟ ಅದಾವ ಮುಗಿದ, ಇಷ್ಟ ಅದಾವ ಪಾಯರೆ.
ಪೈರಿ ಚರ್ನದು ಹಿಂಗ.
ಹಿಂಗ ಹಿಂಗ ಚೆನ್ನೈ ಎಕ್ಸ್ಪ್ರೆಸ್. ಇಲ್ಲ ಇಲ್ಲ, ಜಾರಂಗಿಲ್ಲ ಜಾರಂಗ.
ಏ ಇಲ್ಲ ಇಲ್ಲ, ಎತ್ಕೋ ಪಾಟ್ನ ಎತ್ಕೋ.
ಚೆನ್ನೈ ಎಕ್ಸ್ಪ್ರೆಸ್
ಮಯ ತೋರ್ಸ್ಕೋದೇವ್ರ ನಾವು, ನೀವು ಮಯ ತೋರ್ಸ್ಕೋದಾರ.
ಪಟ್ನಾ ಪಟ್ನಾ.
ಎಲ್ಲಿ ಪಾಟ್ನ ಎಬ್ಸರ್ ಎಬ್ಸ.
ಏ ಎಲ್ಲಿ ಪಟ್ನಾ ಎಬ್ಸ್ಬೇಕು. ಹಾ ಎಬ್ಸರಿ. ಹೋಲೆ. ಹಾ ಅಂಬಗ
ಆಪರೇಷನ್ ಸಕ್ಸಸ್.
ಆತ ಸಕ್ಸಸ್ಫುಲ್. ಹೊಸ ಜೋಡಿ ಸಾಹಸ, ಹೊಸ ಸಾಹಸ, ಹೊರ ಸಾಹಸ ಮಾಡಿತು. ಆಯ್ತು, ಸಕ್ಸಸ್ಫುಲ್ ಆಯ್ತು.
ಅಲ್ಲಿ ಹೋದ್ರಿ ಪೈಲೆ ಹೇಳಿ ವೈನಿ ಒಳಗೆ ಪೈಲೆ ಹೇಳಿ ನಮ್ಮಲ್ಲ.
ಗ್ರೀನ್ ಯಾವ ರೀತಿ ಕಾಣದಿತ್ತು ನೋಡಿದ, ಎಲ್ಲ ಕಡೆ ಗ್ರೀನ್ ಗ್ರೀನ್ ಕಾಣಕತ್ತೈತಿ. ನಾವು ಖುಲ್ಲನ ಬಂದೇವು, ನಮಗೆ ಧಾಪ್ ಐತ. ಅವ ಎತ್ಕೊಂಡ್ ಮೈಂದ ಧಾಪ್ ಹತ್ತದ ಅವಂಗ ಪಾಪ.
ಎತ್ಕೊಂಡ್ ಬಂದ ಹೆಂಗಾಗಿರ್ಬೇಕು.
ಅವಂದ್ ಕೋತೆ ಇಲ್ಲಿ. ಚಲ ಇನ್ ಮ್ಯಾಗ ಹೋಗುನ್ ನಡ್ರಿ. ಬಂದ್ ಹೆಂಗ್ ಬಂದೇವು ಹಂಗೆಲ್ಲ ಏರ್ಕೊಂಡ್ ಮ್ಯಾಲೆ ಹೋಗ್ಬೇಕು. ಮಳೆ ತೋರ್ಸ್ಕೊಂಡ ಅಂದ್ರೆ ಮೊದಲು ಬೇಕಾಗೋದಂದ್ರೆ ಚಾ. ಅದಕ್ಕೆ ಚಾಕ ಇಲ್ಲಿ ಸಲಗರಕ್ಕೆ ಬಂದೆವು, ಎಲ್ಲರೂ ಚಾ ತಗೋದೇವು.
ಎಲ್ಲರೂ ಚಾ ಕುಡಿಯಾರ್ದು ಇವಾಗ ಎಲ್ಲಾ ಬಾಯ್ಸ್. ಯೂಟ್ಯೂಬ್ದಾಗ ರೀ, ಯೂಟ್ಯೂಬ್. ಸರ್ ಚಾ ಚಾ ಕುಡಿ ಬರ್ರಿ. ಇವತ್ತಿನ ಈ ಟ್ರಿಪ್ ನಮ್ಮದ ಇಲ್ಲಿಗೆ ಮುಗೀತು. ಈ ಬ್ಲಾಗ್ ಇಲ್ಲಿಗೆ ಫಿನಿಶ್ ಮಾಡೋಣ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ tata, bye bye, take care. ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಓಕೆ, ಬಾಯ್.
ಇಷ್ಟ ಆಗಿಲ್ಲ ಅಂದ್ರೆ ಲೈಕ್ ಮಾಡ್ರಿ.
ಇಷ್ಟ ಆಗಿಲ್ಲ ಅಂದ್ರೆ ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ ಯಾವ ರೀತಿ ಅನಿಸ್ತಂದ್ರ. ಈ ರೀತಿ ಬ್ಲಾಗ್ಗಳು ಇಷ್ಟ ಆದ್ರೆ ಮತ್ತೆ ಹೇಳ್ರಿ, ಕಮೆಂಟ್ ಮಾಡಿ. Okay, bye.
Okay, ಬಾಯ್ ಗೆಳೆಯರೇ, ಮತ್ತೆ ಸಿಗೋಣ.